ತಾಲೂಕಾಸ್ಪತ್ರೆಯ ಕ್ಯಾಂಟೀನ್ ಮೇಲೆ ಆಡಳಿತ ವೈದ್ಯಾಧಿಕಾರಿಗಳ ದಿಢೀರ್ ಭೇಟಿ, ಪರಿಶೀಲನೆ. ಮುಂಡಗೋಡ ತಾಲೂಕಾ ಆಸ್ಪತ್ರೆಯ ಆವರಣದಲ್ಲಿರುವ ಆಸ್ಪತ್ರೆ ಕ್ಯಾಂಟೀನ್ಗೆ ಆಡಳಿತ ವೈದ್ಯಾಧಿಕಾರಿಗಳಾದ ಶ್ರೀ ನರೇಂದ್ರ ಪವಾರ್ ಅವರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಕ್ಯಾಂಟೀನ್ ಹಾಗೂ ಕ್ಯಾಂಟೀನ್ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳದಿರುವುದು, ಅಡುಗೆ ಕೋಣೆಯಲ್ಲಿ ಟೇಸ್ಟಿಂಗ್ ಪೌಡರ್ ಹಾಗೂ ಕಲರ್ ಡಬ್ಬಿಗಳ ಬಳಕೆ, ಕ್ಯಾಂಟೀನ್ ನಡೆಸಲು ಅನುಮತಿ ನೀಡಿದ್ದರೂ ಕುಟುಂಬ ಸಮೇತ ವಾಸ್ತವ್ಯ ಮಾಡುತ್ತಿರುವುದು ಮತ್ತು ಕ್ಯಾಂಟೀನ್ಗಳಲ್ಲಿ ಸಾಕು ಪ್ರಾಣಿಗಳನ್ನು ಸಾಕುವುದು ನಿಷೇಧವಿದ್ದರೂ ಎರಡು ಶ್ವಾನಗಳು ಹಾಗೂ ಬೆಕ್ಕುಗಳನ್ನು ಸಾಕುತ್ತಿರುವ ಕುರಿತು ಮತ್ತು ಆಸ್ಪತ್ರೆಗೆ ಬರುವ ಹೊರರೋಗಿಗಳು ಮತ್ತು ರೋಗಿಗಳ ಸಂಬಂಧಿಕರಿಗೆ ಮತ್ತು ಆಸ್ಪತ್ರೆಯ ಡ ವರ್ಗದ ಸಿಬ್ಬಂದಿಗಳಿಗೆ ನೀಡುವ ಆಹಾರಕ್ಕೆ ಹೆಚ್ಚಿನ ದರ ಪಡೆಯುವ ಕುರಿತು ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ದಾರೆ. ದಾಳಿ ಮಾಡಿದ ತಂಡದಲ್ಲಿ ಡಾಕ್ಟರ್ ನರೇಂದ್ರ ಪವಾರ್ ಆಡಳಿತ ವೈದ್ಯಾಧಿಕಾರಿಗಳು, ಡಾಕ್ಟರ್ ಭರತ್ ಡಿಟಿ ತಾಲೂಕಾ ಆರೋಗ್ಯಾಧಿಕಾರಿ, ಉಮೇಶ್ ಪುದಲೆ ಸಹಾಯಕ ಆಡಳಿತಾಧಿಕಾರಿ, ಶ್ರೀಶೈಲ್ ಪಟ್ಟಣಶೆಟ್ಟಿ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ, ಅಶೋಕ್ ಎ ಆರೋಗ್ಯ ನಿರೀಕ್ಷಣಾಧಿಕಾರಿ, ಪ್ರಸಾದ್ ಎ ಆರೋಗ್ಯ ನಿರೀಕ್ಷಣಾಧಿಕಾರಿ, ಶ್ರೀಶೈಲ್ ಹಂಚಿನಮನಿ ಪ್ರಥಮ ದರ್ಜೆ ಸಹಾಯಕರು ಮತ್ತು ವಿನಾಯಕ ಗುಡೆಯಂಗಡಿ ದ್ವಿತೀಯ ದರ್ಜೆ ಸಹಾಯಕರು ಹಾಜರಿದ್ದರು.
ಇದು ಬಾಗ್ಲ ಒಂದ್ಸರಿ ಫೋಟೋ ಹಿಡ್ಕೊ. ನಮ್ಮ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ. ये ಫ್ಯಾಮಿಲಿ भी ಇದ್ರಿ? ಮನೆ ಇಲ್ಲೇ ಮಾಡಿದಿರಿ? ಇಲ್ಲೇ ಆಸ್ಪತ್ರೆ ಕಟ್ಟಡದಲ್ಲಿ, ಕ್ಯಾಂಟೀನ್ ಕಟ್ಟಡದಲ್ಲಿ ಮನೆ ಮಾಡ್ಕೊಂಡಿದ್ದೀರಿ?
ಸರ್, ಇದು ನೈಟ್ ನೈಟ್ ಪೇಷಂಟ್ ಬರ್ತಾವೆ ಸರ್.
ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ಹೌದಾ? ಎಷ್ಟು ಪೇಷಂಟಿಗೆ ಕೊಟ್ಟಿದ್ದೀರಿ ನೈಟು?
9, 10 ಗಂಟೆ ಚಾಲು ಇರ್ತದೆ ಸರ್.
10 ಗಂಟೆವರೆಗೆ ಇರ್ತೀರಿ. ಅದಕ್ಕೆ ಫ್ಯಾಮಿಲಿ ಎಲ್ಲರೂ ಇಲ್ಲೇ ಇಟ್ಕೊಂಡಿದ್ರಿ. ಇದೆಲ್ಲ ಫೋಟೋ ಇನ್ನು ಒಂದ್ಸರಿ ಬಾರಪ್ಪ, ಫೋಟೋ ಹಿಡ್ಕೊ. ಅಡ್ಡಿಲ್ಲ, ಭಾಳ ಒಳ್ಳೆಯ ಕೆಲಸ ಮಾಡಿ. ಎಷ್ಟು ಮಂದಿಗೆ ನೀವು 2 ರೂಪಾಯಿ 1 ರೂಪಾಯಿಗೆ ಊಟ ಕೊಟ್ಟಿದ್ದೀರಿ? ಲಿಸ್ಟ್ ಇದೆ ನಿಮ್ಮ ಹತ್ರ? ಎಲ್ಲ 2 2 ರೂಪಾಯಿಗೆ ದಿಯಮ್ಮ. प्लेट में खाना खाने के बाद फेंका गया कर तो किया है, देख ले क्या होता है. ಇದೆಲ್ಲ ತಗೊಂಡು ಹೋಗಿ ಫೋಟೋ.
ತೊಗೊಂಡು.
ಎಲ್ಲ ಫೋಟೋ ಹಿಡ್ಕೊಂಡು ಅದು ಬಾತ್ರೂಮ್ ತಗೋ. ಫುಲ್ ಫ್ಯಾಮಿಲಿ ಇದ್ದಾರೆ ಮನೇಲಿ, ಇದೆಲ್ಲ ಹೊಡ್ಕೊ.
ತೊಗೊಂಡಿದ್ದೀನಿ. ಹಾಂ, ತೊಗೊಂಡಿದ್ದೀನಿ ಕ್ಯಾಮ್ರಾ ಎಲ್ಲ.
ನರೇಂದ್ರ ಪವಾರ್ ಮೇಲೆ ಊಟ ಮಾಡಿ ತಾಟಲ್ಲಿ ಉಚ್ಚವಿದೆ. ಹೋಗ್ಲಿ ಮೇಡಮ್, 5 ವರ್ಷ ಇಟ್ಕೊಂಡಿದ್ದೆ ಪುಣ್ಯ ಇದೆ. ಎಲ್ಲ ಓಪನ್ ಕ್ಯೂ ರಖೆ?
वो जनाब के देने अभी जस्ट गिरा के आता है वापस गया।
ये क्लोज करते हैं ऐसा।
ಅದು गिराक आने सर्वांना बहुत
है इधर देखो।
ಹಾಂ ಸರ್.
ಇಲ್ಲಿ ತಾತಲ್ಲಿ ಹೆಚ್ಚು ಕೆಲಸ ಮಾಡಿದ್ದಾರೆ. हमको दिखाना। ये क्या है?
वो इधर वो घर का है सर।
हाँ?
घर में उधर वो बिरयानी बनाने के लिए गया।
बिरयानी बनाने का इधर किचन में करते हैं। क्या है बोलो ये?
नहीं, घर घर का है सर।
क्या है? घर का रहने क्या है?
घर का कलर है सर।
कलर है।
वो बिरयानी।
ಕಲರಿಂಗ್ ಏಜೆಂಟ್ ಯೂಸ್ ಮಾಡಕತ್ತಾರೆ. ಅದು ಸರ್ಕಾರಿ ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆ ಕ್ಯಾಂಟೀನಲ್ಲಿ ಇವೆಲ್ಲ ಹೌದು, ಕಲರಿಂಗ್ ಏಜೆಂಟ್ಸು ಯೂಸ್ ಮಾಡ್ತಾರೆ. ನಾವೆಲ್ಲ ಬ್ಯಾನ್ ಮಾಡಿರಿ ಅಂತೇಳಿ ನಾವು ಎಲ್ಲ ಕಡೆ ಹೋಗಿ ಅಟ್ಯಾಕ್ ಮಾಡ್ತೀವಿ. ಮೊದಲೇದು ವಿತ್ ಫ್ಯಾಮಿಲಿ ಇದ್ದೀರಲ್ಲ 5 ವರ್ಷ, ಕಿतना ಸಾಲ್ ಸೆ इधर? 5 ಸಾಲ್ ಸೆ. 5 ವರ್ಷದಿಂದ ಫ್ರೀ ಇದ್ದೀರಲ್ಲ ಇಲ್ಲಿ, ಬಾಡಿಗೆ ಫ್ರೀ, ಕರೆಂಟ್ ಫ್ರೀ, ನೀರು ಫ್ರೀ. ಮೇರಾ ऊपर कंप्लेंट किया है। हम क्या बोलते हैं इसको, खाना खाने के बाद प्लेट पे पेशाब करना बोलते हैं। ಸರ್, ಪೂರ ಅವ್ಯವಸ್ಥೆ ಆಗಿ ಇಟ್ಟಿದ್ದಾರೆ ಕ್ಯಾಂಟೀನು, ಪೂರ ಅವ್ಯವಸ್ಥೆ ಆಗಿದೆ. ಕಲರಿಂಗ್ ಏಜೆಂಟ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ನಮ್ಗೆ ಹಸಿಮಟೋ ಸಿಕ್ಕಿಲ್ಲ. ಇಷ್ಟು ಗಲೀಜಾಗಿ ಇಟ್ಟಿದ್ದಾರೆ ಆಸ್ಪತ್ರೆ. ನಮ್ಮ ಸರ್ಕಾರಿ ಕಟ್ಟಡದ ಜಾಗ ಬಾಗಿಲ ಮುರಿದಿದ್ದು ಹಾಗೇ ಇದೆ, ಅವ್ಯವಸ್ಥೆಯಾಗಿ ಇಟ್ಟಿದ್ದಾರೆ ಕಂಪ್ಲೀಟು. ಇನ್ನೂ ಹಿತ್ತಲಿಗೆ ಹೋಗಿಲ್ಲ, ಹಿತ್ತಲಿಗೆ ಹೋಗೋಣ ಬನ್ನಿ. ಇದೆಲ್ಲ ನೋಡ್ಕೊ.